ಪ್ರತಿಯೊಬ್ಬ ಮನುಷ್ಯನಿಗೆ ಜೀವನದಲ್ಲಿ ಸ್ವಂತ ಮನೆ ಕಟ್ಟಬೇಕು ಎನ್ನುವ ಆಸೆ ಇರುತ್ತದೆ. ಆದರೆ ಇಂದು ಅಸಹಾಯಕರಿಗೆ, ನಿರ್ಗತಿಕರಿಗೆ ಈ ಕನಸನ್ನು ನನಸು ಮಾಡಲು ಸಾಧ್ಯವಾಗದ ಮಾತು. ಇಂತಹ ಆಸೆ ಈಡೇರಿಸಲು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿಇ ವೀರೇಂದ್ರ ಹೆಗ್ಗಡೆ ಹಾಗೂ ಹೇಮಾವತಿ ಹೆಗಡೆ ಹಾಕಿಕೊಟ್ಟಿರುವ ಕಾರ್ಯಕ್ರಮವೇ ವಾತ್ಸಲ್ಯ ಕಾರ್ಯಕ್ರಮ. ಹೌದು, ತಾಲೂಕಿನ ಪರಶುರಾಮಪುರ ವಲಯದ ಸೂರನಹಳ್ಳಿ ಕಾರ್ಯಕ್ಷೇತ್ರದ ಮಾತೃಶ್ರೀ ಹೇಮಾವತಿ ಅಮ್ಮನವರ ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ಬಜ್ಜಪ್ಪ ಮತ್ತು ಗೌರಮ್ಮ ದಂಪತಿಗಳ ವಾತ್ಸಲ್ಯ ಮನೆ ಹಸ್ತಾಂತರ ಕಾರ್ಯಕ್ರಮವನ್ನು ಗೌರವಾನ್ವಿತ ಪ್ರಾದೇಶಿಕ ನಿರ್ದೇಶಕಿ ಶ್ರೀಮತಿ ಗೀತಾ ಅವರು ಉದ್ಘಾಟನೆ ಮಾಡಿ ಸೂರಿಲ್ಲದ ಅಸಹಾಯಕರಿಗೆ ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ಮನೆಯನ್ನು ಕಟ್ಟಿಕೊಡುವ ಕಾರ್ಯಕ್ರಮವನ್ನು ಪೂಜ್ಯ ಕಾವಂದರು ಹಾಗೂ ಮಾತೃಶ್ರೀ ಅಮ್ಮನವರು ವಾತ್ಸಲ್ಯ ಮನೆ ರಚನೆ ಮಾಡುತ್ತಿದ್ದು ಆಸರೆಯಾಗುತ್ತಿದ್ದಾರೆ. ಗ್ರಾಮದ ಗೌರಮ್ಮ ಮತ್ತು ಬಜ್ಜಪ್ಪನವರಿಗೆ ಶುಭ ಹಾರೈಸಿದರು. ಇದೇ ವೇಳೆ ಜಿಲ್ಲಾ ನಿರ್ದೇಶಕರು ಹಾಗೂ ತಾಲೂಕಿನ ಯೋಜನಾ ಅಧಿಕಾರಿಗಳು ಶಶಿಕಲಾ, ಜಿಲ್ಲಾ ನಿರ್ದೇಶಕ ವಿನಯ್ ಕುಮಾರ್ ಸುವರ್ಣ, ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟೇಶ್, ಶ್ರೀರಾಮಪುರ ವಲಯ ಮೇಲ್ವಿಚಾರಕ ಮಂಜುನಾಥ್, ಜ್ಞಾನ ವಿಕಾಸ ಕೇಂದ್ರದ ತಾಲೂಕು ಸಮನ್ವಯ ಅಧಿಕಾರಿ ಶ್ರೀಮತಿ ಭವಾನಿ, ಸೇವಾ ಪ್ರತಿನಿಧಿ ಹೇಮಲತಾ, ವಿಎಲ್ಇ ಕಾವ್ಯ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಆ, ಏನ್ ಹೆಸರು? ವಾತ್ಸಲ್ಯ ಅಂತ. ಏನು ವಾತ್ಸಲ್ಯ ಅಂತ ಹೆಸರು? ಯಾರನ್ನು ಕೇಳಿದ್ರೆ ನನ್ನ ಮನೆ ಹೆಸರು ವಾತ್ಸಲ್ಯ ಅಂತ. ಮಂಜುನಾಥ ಸ್ವಾಮಿ ಕಟ್ಟಿಸಿಕೊಟ್ಟದ್ದು ಹೌದು, ಆದ್ರೆ ಅದಕ್ಕೆ ಒಂದು ಹೆಸರು ವಾತ್ಸಲ್ಯ ಅಂತ. ನಮಗೆ ಯಾರು ಇಲ್ಲ, ನೋಡ್ಕೊಳ್ಳೋದಿಲ್ಲ ಅಂತ ನೀವು ಬಿಟ್ಟಿಲ್ಲ. ಮೂರು ಜನ ಇದ್ದಾರೆ, ಆಯ್ತಾ? ಹಿಂದೆ ಹಿಂದೆ ತಿರುಗಿಸಿ ಕೊಡ್ಬೇಕು.